ಬಣ್ಣದ ಬಾನಾಡಿಗಳು ಬಾನುಲಿ ಸರಣಿ. ರಚನೆ ಲೀಲಾ ಅಪ್ಪಾಜಿ.
Darter ಅಥವಾ ಸ್ನೇಕ್ ಬರ್ಡ್ ಅನ್ಹಿಂಜಿಡೆ ಜಾತಿಗೆ ಸೇರಿದ ನೀರು ಹಕ್ಕಿ. ಇದರ ವೈಜ್ಞಾನಿಕ ಹೆಸರು ಅನ್ಹಿಂಗಾ ಮೆಲನೋಗ್ಯಾಸ್ಟರ್. ಭಾರತ ಮತ್ತು ಇತರ ದಕ್ಷಿಣ ಏಷಿಯಾದ ದೇಶಗಳಲ್ಲಿ ಕಂಡುಬರುತ್ತವೆ. ಗಾತ್ರದಲ್ಲಿ ದೊಡ್ಡದಾದರೂ ಸಣ್ಣ ತಲೆಯ ಈ ಹಕ್ಕಿಗಳಿಗೆ ಉದ್ದನೆಯ ಬಳುಕುವ ಕುತ್ತಿಗೆ ಇದೆ. ಅದು ಹಾವಿನ ರೀತಿಯಲ್ಲಿ ಕಾಣುವುದರಿಂದ ಹಾವು ಕೊರಳಿನ ಕೊಕ್ಕರೆ, ಹಾವಕ್ಕಿ ಎಂದೂ ಕರೆಯುವರು. ಈಜುವಾಗ ಹಾವಕ್ಕಿಗಳ ದೇಹವು ನೀರಿನಲ್ಲಿ ಮುಳುಗಿದ್ದರೂ ತನ್ನ ಉದ್ದನೆಯ ಕತ್ತನ್ನು ಮಾತ್ರ ಹೊರಚಾಚಿಕೊಂಡು ಸರಾಗವಾಗಿ ಈಜಬಲ್ಲುದು. ಇವುಗಳ ಹಾರಾಟವು ಬಹುತೇಕ ನೀರುಕಾಗೆಯನ್ನು ಹೋಲುತ್ತದೆ. ಹಾವಕ್ಕಿಗಳ ರೆಕ್ಕೆಯ ಹರವು ನೂರ ಹದಿನೈದರಿಂದ ನೂರ ಹದಿನೆಂಟು ಸೆಂಟಿಮೀಟರ್ನಷ್ಟು ವಿಸ್ತಾರವಿದೆ. ಸಾವಿರದ ಐವತ್ತರಿಂದ ಸಾವಿರದ ಎಂಟುನೂರು ಗ್ರಾಂ ತೂಕವಿರುತ್ತದೆ. ಬೆನ್ನಿನ ಮೇಲೆ ಬೆಳ್ಳಿ ಬಣ್ಣದ ಗೆರೆಗಳಿವೆ. ಗಂಡು ಹಾವಕ್ಕಿಯ ಪುಕ್ಕ ಕಪ್ಪು ಮತ್ತು ಮಬ್ಬು ಕಂದು ಬಣ್ಣ ಹೊಂದಿದೆ. ಕತ್ತಿನ ಹಿಂಭಾಗದಲ್ಲಿ ಸಣ್ಣನೆಯ ಜುಟ್ಟಿದೆ. ಹೆಣ್ಣು ಹಕ್ಕಿಗಿಂತ ಗಂಡಿಗೆ ದೊಡ್ಡ ಕೊಕ್ಕಿರುತ್ತದೆ. ಹೆಣ್ಣು ಹಕ್ಕಿಗೆ ಪುಕ್ಕ ಹೆಚ್ಚು ಮಂಕಾಗಿರುತ್ತದೆ. ಮೇಲಿನ ರೆಕ್ಕೆಗಳ ಬುಡದ ಗರಿಗಳಲ್ಲಿ ಬೂದು ಬಣ್ಣದ ಚುಕ್ಕಿಗಳಿರುತ್ತವೆ. ಕೊಕ್ಕಿನ ತುದಿಯು ಅತ್ಯಂತ ಚೂಪಾಗಿ ಗರಗಸದಂತೆ ಇದೆ. ಮೂಗಿನ ಹೊರಳೆ ಇರುವುದಿಲ್ಲ. ಜಾಲಪೊರೆಯುಳ್ಳ ಪಾದಗಳಿವೆ. ಕಾಲು ಸಣ್ಣವಾಗಿರುತ್ತದೆ. ಬಾಲದ ತುದಿ ದುಂಡಾಗಿರುತ್ತದೆ. ವರ್ಷಾವಧಿಯಲ್ಲಿ ಗರಿಗಳ ಸ್ವಲ್ಪ ಭಾಗ ತನ್ನ ಬಣ್ಣವನ್ನು ಸ್ವಲ್ಪ ಮಟ್ಟಿಗೆ ಬದಲಾಯಿಸಿದರೂ ಸಂತಾನೋತ್ಪತ್ತಿಯ ಕಾಲದಲ್ಲಿ ಕಪ್ಪು ಬಣ್ಣಕ್ಕೆ ಮಾರ್ಪಾಡಾಗುತ್ತದೆ. Darter ಲಟಲಟ ಸದ್ದು ಮಾಡುವುದು, ರೆಂಬೆಯ ಮೇಲೆ ಕುಳಿತುಕೊಳ್ಳುವಾಗಲೂ ಸದ್ದು ಮಾಡುತ್ತವೆ. ಗೂಡು ಕಟ್ಟುವಾಗ ಕರ್ಕಶವಾಗಿ ಕೂಗಿ ಗುರುಗುಟ್ಟುವ ಲಟಲಟ ಸದ್ದು ಮಾಡಿ ಸೂಚನೆ ನೀಡುತ್ತವೆ. ನೀರಿನಲ್ಲಿ ಮೀನನ್ನು ಕಂಡೊಡನೆ ಥಟ್ಟನೆ ಹಾವಿನಂತೆ ಕತ್ತು ಚಾಚಿ ಈಟಿಯಂತಹ ಕೊಕ್ಕಿನಿಂದ ಹಿಡಿಯುತ್ತವೆ ಅಥವಾ ಸಿಕ್ಕಿಸಿಕೊಳ್ಳುತ್ತದೆ. ಹೆಚ್ಚಾಗಿ ಮಧ್ಯಮ ಗಾತ್ರದ ಮೀನುಗಳನ್ನು ಹಿಡಿದು ತಿನ್ನುತ್ತವೆ. ಅಪರೂಪದ ಸಂದರ್ಭದಲ್ಲಿ ಇತರ ಕಶೇರುಕ ಮೃದ್ವಂಗಿಗಳನ್ನು ತಿನ್ನುತ್ತವೆ. ನೀರಲ್ಲಿ ಈಜಿದ ನಂತರ ಸುರಕ್ಷಿತ ಸ್ಥಳಗಳಿಗೆ ಹೋಗಿ ರೆಕ್ಕೆಗಳನ್ನು ಹರಡಿಕೊಂಡು ಕುಳಿತು ಒಣಗಿಸಿಕೊಳ್ಳುತ್ತವೆ. ಕೊರಳನ್ನು ಕುಣಿಸುತ್ತಾ ರೆಕ್ಕೆ ಒಣಗಿಸಿಕೊಳ್ಳುವ ಪರಿಯೇ ಕಣ್ಣಿಗೆ ಸೊಬಗು. ಹೆಚ್ಚಾಗಿ ಉಷ್ಣವಲಯದಲ್ಲಿರುವ ಹಾವುಗೊರಳ ಹಕ್ಕಿಗಳು ಶುದ್ಧ ನೀರಿನ ಸರೋವರ, ನದಿ, ಜೌಗುಭೂಮಿ, ಹೂಳುಭೂಮಿಯ ಅಕ್ಕಪಕ್ಕದಲ್ಲಿ ವಾಸಿಸುತ್ತವೆ. ಕೆಲವು ಸಂದರ್ಭಗಳಲ್ಲಿ ಉಪ್ಪು ನೀರಿನ ನದಿ ಮುಖಜಗಳಲ್ಲಿ, ಕೊಲ್ಲಿಗಳಲ್ಲಿ ಮತ್ತು ಮ್ಯಾಂಗ್ರೋವ್ಗಳಲ್ಲಿಯೂ ಕಂಡುಬರುತ್ತವೆ.
ಗಟ್ಟಿಯಾದ ನೆಲದಲ್ಲಿ ವೇಗದ ನಡಿಗೆ ಹೊಂದಿರುತ್ತವೆ. ಗುಂಪು ಗುಂಪಾಗಿರುತ್ತವೆ. ಕೆಲವೊಂದು ವೇಳೆ ನೂರಾರು ಪಕ್ಷಿಗಳ ಜೊತೆ ಸೇರಿದರೂ ಗೂಡಿನ ಬಳಿ ಇತರ ಪಕ್ಷಿಗಳು ಬಂದರೆ ತನ್ನ ಉದ್ದನೆಯ ಕತ್ತು ಮತ್ತು ಚುಂಚದಿಂದ ತಿವಿಯುತ್ತವೆ. ಗಂಡು ಸಂಗಾತಿಯನ್ನು ಆಕರ್ಷಿಸಲು ತಮ್ಮ ಎರಡೂ ರೆಕ್ಕೆಗಳನ್ನು ಮೇಲಕ್ಕೆ ಚಾಚಿ ತನ್ನ ಚುಂಚನ್ನು ಬಾಗಿಸುತ್ತದೆ. ನೀರಿನ ಸಮೀಪದ ಮರಗಳ ಮೇಲೆ ಇತರ ಜಾತಿಯ ನೀರು ಹಕ್ಕಿಗಳ ಗೂಡಿನ ಜೊತೆಯೇ ಗೂಡು ಕಟ್ಟುತ್ತವೆ. ಗೂಡು ಕಟ್ಟುವ ಕಾರ್ಯದಲ್ಲಿ ಪಾಲ್ಗೊಳ್ಳುವ ಹೆಣ್ಣಿಗೆ ಗಂಡು ಗೂಡಿನ ಪರಿಕರಗಳಾದ ಕಡ್ಡಿ, ಜೊಂಡುಗಳನ್ನು ತಂದು ಒದಗಿಸುತ್ತವೆ. ಮೂರು ದಿನಗಳಲ್ಲಿ ಗೂಡು ಕಟ್ಟುತ್ತವೆ. ತಿಳಿ ಹಸಿರು ನೀಲಿ ಬಣ್ಣದ ಮೂರರಿಂದ ನಾಲ್ಕು ಮೊಟ್ಟೆಗಳನ್ನು ಇಪ್ಪತ್ನಾಲ್ಕರಿಂದ ನಲವತ್ತೆಂಟು ಗಂಟೆಗಳ ಒಳಗೆ ಇಡುತ್ತವೆ. ಕಾವು ಕೊಡುವ ಸಮಯವು ಇಪ್ಪತ್ತೈದರಿಂದ ಮೂವತ್ತು ದಿನಗಳಾಗಿರುತ್ತವೆ. ಮರಿಯು ಐವತ್ತು ದಿನಗಳ ಅವಧಿಯಲ್ಲಿ ಬೆಳೆದು ದೊಡ್ಡದಾಗಿ ಹಾರುವುದನ್ನು ಕಲಿಯುತ್ತದೆ. ಸರಾಸರಿ ಒಂಬತ್ತು ವರ್ಷಗಳವರೆಗೆ ಬದುಕುವ ಹಾವಕ್ಕಿಗಳ ಮೊಟ್ಟೆಗಳನ್ನು ತಿನ್ನುವುದಲ್ಲದೆ ಮಾಂಸಕ್ಕಾಗಿ ಕೊಲ್ಲುವುದರಿಂದ ಅಳಿವಿನ ಅಂಚಿನಲ್ಲಿದೆ. ಇತರ ಜೀವಿಗಳಿಗೂ ಜೀವಿಸುವ ಹಕ್ಕಿದೆ ಎನ್ನುವುದನ್ನು ಅರ್ಥ ಮಾಡಿಕೊಂಡು ಅವುಗಳ ನೆಮ್ಮದಿಯ ಬದುಕಿಗೂ ನಾವೂ ಅವಕಾಶ ಮಾಡಿಕೊಡಬೇಕಾಗಿದೆ.
ಬಣ್ಣದ ಬಾನಾಡಿಗಳು ಬಾನುಲಿ ಸರಣಿ ಕೇಳಿದಿರಿ. ರಚನೆ ಲೀಲಾ ಅಪ್ಪಾಜಿ, ಪ್ರಸ್ತುತಿ ಜಿ.ಶಾಂತಕುಮಾರ್. ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಮೂಡಿಬಂತು.